ಈ ಅಲಂಕಾರ, ಮೆರವಣಿಗೆ ಎಲ್ಲ ನೋಡ್ಕೊಂಡು ಚಿತ್ರವಲ್ಲಿ ದೆವ್ವ ಬರುತ್ತೆ ಅನ್ಸುತ್ತಾ?
ಬರ್ಬೋದೇನಪ್ಪ, ಬುದ್ಧಿಗಳು ಯಾಗಿದ್ರು ಅವ್ರ ಜೊತೆ ಮಾತಾಡಿದಾರಲ್ಲ. ಸದ್ಯ ನಮ್ಗೇನು ಮಾಡದೇ ಇದ್ರು ಸಾಕು.
ಅಲ್ಲ, ಮಾತೆತ್ತಿದ್ರೆ ಭಯ ಪಡೋದೇ ಆಗೋಯ್ತಲ್ಲ ನಿಮ್ಗಳ ಕತೆ. ಯಾರೂ ಭಯ ಪಡಬೇಡಿ, ಅದನ್ನೇ ಬುದ್ಧಿಗಳು ಪದೇ ಪದೇ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಆರಂಭದಲ್ಲಿ ನಿಮ್ಮೆಲ್ಲರಿಗಿಂತ ಹೆಚ್ಚಿಗೆ ಭಯ ಪಟ್ಟವನೇ ನಾನು. ಆದರೆ ನನಗೀಗ ಬುದ್ಧಿಗಳ ಮೇಲೆ ಸಂಪೂರ್ಣ ವಿಶ್ವಾಸ ಬಂದಿದೆ. ಅವ್ರಿಗೆ ನಾವೆಲ್ಲರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ.
ಸರಿ ಯಜಮಾನ್ರೆ.
ಶಂಭುಲಿಂಗ, ಅವಳು ಬರುವಾಗ ನೀನು ಇದೇ ಜಾಗದಲ್ಲಿ ನಿಂತಿರ್ಬೇಕಾಗತ್ತೆ.